ಮನಸ್ಸಿನಲ್ಲಿ ಈ ಮೂರು ಶಬ್ದ ಹೇಳುವುದರಿಂದ ನೀವು ಇಷ್ಟಪಟ್ಟ ಸ್ತ್ರೀ ಅಥವಾ ಮಹಿಳೆ ನಿಮ್ಮ ಬಳಿ ಬಂದೇ ಬರುತ್ತಾರೆ. ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದರೆ ನಾವು ನಿಮಗೆ ಒಂದು ಆಫರ್ ಕೊಡುತ್ತಿದ್ದೇವೆ. ಅದು L C D thirty two inches ಟಿವಿಯನ್ನು ನಿಮಗೆ ಫ್ರೀಯಾಗಿ ಕೊಡುತ್ತಿದ್ದೇವೆ. ಅದು ಯಾವ ರೀತಿಯಾಗಿ ಕೊಡುತ್ತೇವೆ ಎಂದು ನಿಮಗೆ ಲಾಸ್ಟಲ್ಲಿ ತಿಳಿಸಿಕೊಡುತ್ತೇವೆ. ನೀವು ಇಷ್ಟಪಟ್ಟ ಯಾವುದಾದರೂ ಹುಡುಗಿ ಅಥವಾ ಸಾದೇ ಸುಧಾ ಮಹಿಳೆ ಅವರನ್ನು ನಿಮ್ಮ ವಶ ಮಾಡಿಕೊಳ್ಳಲು ಈ ತಂತ್ರವನ್ನು ಮಾಡಬಹುದು. ಅದು ಬರೀ ಮೂರು ಶಬ್ದಗಳಿಂದ. ಆ ಮೂರು ಶಬ್ದಗಳನ್ನು ನಿಮ್ಮ ಮನಸ್ಸಿನಲ್ಲಿ ಹೇಳಿಕೊಂಡರೆ ನೀವು ಇಷ್ಟಪಟ್ಟವರು ನಿಮ್ಮ ವಶವಾಗುತ್ತಾರೆ. ಇದು ತುಂಬ ಶಕ್ತಿಶಾಲಿ ಮತ್ತು ಪವರ್ಫುಲ್ ವಶೀಕರಣ ತಂತ್ರವಾಗಿದೆ. ನೀವು ಈ ತಂತ್ರ ಮಾಡಿ ಇದರ ಉಪಯೋಗ ಪಡೆದುಕೊಳ್ಳಿ. ಈ ತಂತ್ರ ಮಾಡುವುದಕ್ಕೆ ಮೂರು ಶಬ್ದವನ್ನು ರೆಡಿ ಮಾಡಿಕೊಳ್ಳಬೇಕು. ಆ ಮೂರು ಶಬ್ದವನ್ನು ಯಾವುದು ಎಂದು ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ಈ ತಂತ್ರ ಮಾಡುವುದರಿಂದ ನೀವು ನೂರು ಜನ ಹುಡುಗಿಯರನ್ನು ಬೇಕಾದರೂ ನಿಮ್ಮ ವಶ ಮಾಡಿಕೊಳ್ಳಬಹುದು. ಸ್ತ್ರೀ ಅಥವಾ ಪುರುಷ ಇಬ್ಬರನ್ನು ಕೂಡ ಈ ತಂತ್ರದಿಂದ ನಿಮ್ಮ ವಶ ಮಾಡಿಕೊಳ್ಳಬಹುದು. ಇದು ತುಂಬ ಪವರ್ಫುಲ್ Vashikaran Tantra. ಒಳ್ಳೆಯ ಮನಸ್ಸಿನಿಂದ ಈ ತಂತ್ರವನ್ನು ಮಾಡಿ. ನೀವು ನಿಮ್ಮ ಸ್ವಾರ್ಥಕ್ಕೆ ಮಾತ್ರ ಈ ತಂತ್ರವನ್ನು ಬಳಸಬೇಡಿ. ನೀವು ಒಳ್ಳೆಯ ಮನಸ್ಸಿನಿಂದ ಈ ತಂತ್ರವನ್ನು ಮಾಡಿದರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತದೆ. ಬನ್ನಿ ವೀಕ್ಷಕರೇ, ಆ ಮೂರು ಶಬ್ದ ಯಾವುದು ಎಂದು ನೋಡೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ ಮೇಲೆ ಕೂಡ ಕ್ಲಿಕ್ ಮಾಡಿ. ಈ ರೀತಿ ಮಾಡುವುದರಿಂದ ನಾವು ಹೊಸದಾಗಿ ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಸ್ಗಳು ನಿಮಗೆ ಮೊದಲು ಬರುತ್ತದೆ ನೋಟಿಫಿಕೇಷನ್ ಮುಖಾಂತರ. ಆ ಮೂರು ಶಬ್ದ ಯಾವುದು ಅಂದರೆ ಓಂ ರೀಂ ಶ್ರೀಂ.
ಮನಸ್ಸಿನಲ್ಲಿ ಈ ಮೂರು ಶಬ್ದ ಹೇಳುವುದರಿಂದ ನೀವು ಇಷ್ಟಪಟ್ಟ ಸ್ತ್ರೀ ಅಥವಾ ಮಹಿಳೆ ನಿಮ್ಮ ಬಳಿ ಬಂದೇ ಬರುತ್ತಾರೆ. ಆದರೆ ವೀಕ್ಷಕರೇ, ಈ ತಂತ್ರವನ್ನು ಒಳ್ಳೆಯ ಮನಸ್ಸಿನಿಂದ ಮಾಡಿ. ನದಿಯ ಬಳಿ ಹೋಗಿ ನದಿಯ ಬಳಿಯಲ್ಲಿ ಕುಳಿತುಕೊಳ್ಳಬೇಕು. ನೀವು ಕೆಂಪು ವಸ್ತ್ರವನ್ನು ಕೆಳಗೆ ಹಾಸಿಕೊಂಡು ಅದರ ಮೇಲೆ ಕುಳಿತುಕೊಳ್ಳಬೇಕು. ಅದರ ಮೇಲೆ ಕುಳಿತುಕೊಂಡು ಈ ಮೂರು ಶಬ್ದವನ್ನು ಮನಸ್ಸಿನಲ್ಲೇ ಹೇಳಿಕೊಳ್ಳಬೇಕು. ಕೆಂಪು ವಸ್ತ್ರದ ಮೇಲೆ ಕುಳಿತುಕೊಂಡ ಮೇಲೆ ಈ ಮೂರು ಶಬ್ದವನ್ನು ನೂರಾ ಬಾರಿ ಹೇಳಬೇಕು. ಓಂ ರೀಂ ಶ್ರೀಂ, ಓಂ ರೀಂ ಶ್ರೀಂ, ಓಂ ರೀಂ ಶ್ರೀಂ ಅಂತ ನೂರಾ ಬಾರಿ ಹೇಳಬೇಕು.
ನಂತರ ನೀವು ಏನು ಮಾಡಬೇಕು ಅಂದರೆ, ನದಿಯಲ್ಲಿರುವ ಸ್ವಲ್ಪ ನೀರನ್ನು ಕೈಯಲ್ಲಿ ಹಿಡಿದುಕೊಂಡು ಓಂ ರೀಂ ಶ್ರೀಂ ಅಂತ ಏಳು ಬಾರಿ ಹೇಳಬೇಕು. ನಂತರ ಆ ನೀರನ್ನು ನಾಲ್ಕು ದಿಕ್ಕಿಗೆ ಎರಚಬೇಕು. ನಾಲ್ಕು ದಿಕ್ಕಿಗೆ ನೀರನ್ನು ಎರಚಿದ ಮೇಲೆ ಸ್ವಲ್ಪ ನೀರನ್ನು ಕೈಯಲ್ಲೇ ಉಳಿಸಿಕೊಂಡು ಆ ನೀರನ್ನು ನೆಲಕ್ಕೆ ಹಾಕಬೇಕು. ನಂತರ ನೀವು ಮನೆಗೆ ವಾಪಸ್ ಬರಬೇಕು. ಆದರೆ ಆ ಮೂರು ಶಬ್ದವನ್ನು ಮನಸ್ಸಿನಲ್ಲೇ ಹೇಳಿಕೊಳ್ಳಬೇಕು. ಈ ರೀತಿ ಮಾಡುವುದರಿಂದ ನೀವು ಇಷ್ಟಪಟ್ಟವರು ನಿಮ್ಮ ಬಳಿ ಬಂದೇ ಬರುತ್ತಾರೆ. ಬನ್ನಿ ವೀಕ್ಷಕರೇ, ನಿಮಗೆ ಎಲ್ ಸಿ ಡಿ ಹೇಗೆ ಫ್ರೀ ಸಿಗುತ್ತದೆ ಎಂದು ಹೇಳುತ್ತೇನೆ. ನೀವು ಏನು ಮಾಡಬೇಕು ಅಂದರೆ, ಈ ವಿಡಿಯೋವನ್ನು ಲೈಕ್ ಮಾಡಬೇಕು, ಆದಷ್ಟು ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋವನ್ನು ಶೇರ್ ಮಾಡಬೇಕು. ನಂತರ ಒಳ್ಳೆಯ ಕಮೆಂಟ್ಸನ್ನು comment ಬಾಕ್ಸಲ್ಲಿ ನೀವು comment ಮಾಡಬೇಕು. ಆಗ ಲಕ್ಕಿ ಏಳು ಜನರಿಗೆ ಎಲ್ ಸಿ ಡಿ ಫ್ರೀ ಸಿಗುತ್ತದೆ. ನೀವು ಟ್ರೈ ಮಾಡಿ, ನಿಮಗೆ ಸಿಕ್ಕಿಲ್ಲ ಅಂದರೆ ಮತ್ತೆ ಟ್ರೈ ಮಾಡಿ, ಖಂಡಿತ ಒಂದಲ್ಲ ಒಂದು ದಿನ ನಿಮಗೆ ಸಿಗುತ್ತದೆ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.